Pradeep Eshwar ಹಾಗೂ pratap simha ನಡುವೆ ವಾಗ್ಯುದ್ಧ ಬಹಳ ಜೋರಾಗಿದೆ. ಪರಸ್ಪರ ಇಬ್ಬರೂ ನಾಯಕರು ಕೂಡ ಟೀಕೆಗಿಳಿದಿದ್ದಾರೆ. ಏಟಿಗೆ ತಿರುಗೇಟು ಅಂತ ಕಿತ್ತಾಡ್ಕೊಳ್ತಿದ್ದಾರೆ. ಇದೀಗ ಇವರಿಬ್ಬರ ನಡುವಿನ ಟಾಕ್ ಫೈಟ್ ಮತ್ತೊಂದು ಹಂತವನ್ನ ತಲುಪಿದೆ.
Pradeep Eshwar
Pratap ಸಿಂಹನಿಗೆ
ನಮ್ಮಪ್ಪ ಏನಾದ್ರೂ ಕೂಡ ಅವ್ರ ಪ್ರಾಯದಲ್ಲಿ ಚಿಕ್ಕಬಳ್ಳಾಪುರದ ಕಡೆ ಹೋಗಿದ್ರೆ ನೀನ್ ಬಹಳ ಸುಂದರವಾಗಿ ಹುಟ್ಟುತ್ತಾ ಇದ್ದೆ.
ನಿಮ್ ತಂದೆ ತಾಯಿ ಒಳ್ಳೆಯವ್ರ ಗುರು, ಅವ್ರು ಮಾಡಿದ್ದೊಂದೇ ತಪ್ಪು ನಿನಗೆ ಜನ್ಮ ಕೊಟ್ಟಿದ್ದು.
ಏಟಿಗೆ ತಿರುಗೇಟು, ಒಂದೊಂದು ಮಾತಲ್ಲೂ ಟೀಕೆ ನಿಂದನೆ. ಇದು ಕರ್ನಾಟಕದ ಇಬ್ಬರು ಯುವ ನಾಯಕರ ಬಾಯಲ್ಲಿ ಕೇಳಿ ಬರ್ತಿರೋ ನುಡಿ ಮುತ್ತುಗಳು. ಅದ್ಯಾಕೋ pratap simha ಹಾಗೂ pradeep eshwar ಜಗಳ ನಿಲ್ಲುತ್ತಲೇ ಇಲ್ಲ. ಇದೀಗ ಮತ್ತೊಂದು ಹಂತಕ್ಕೆ ತಲುಪಿ ವೈಯಕ್ತಿಕ ನಿಂದನೆಗೆ ಇಳಿದಿದ್ದಾರೆ. pratap simha ನಮ್ಮ ತಾಯಿಗೆ ಕ್ಷಮೆ ಕೇಳು.
ಕರ್ನಾಟಕದ ಏಕೈಕ ಕಾಮಿಡಿ ಪೀಸು ನಿಮ್ಮಪ್ಪಂಗ್ ಮಾತ್ರ ಹುಟ್ಟಿರೋದಪ್ಪ, ಇನ್ಯಾರು ವಾರಸುದಾರ ಅದಕ್ಕೆ ಬರಲ್ಲ, ಆಸ್ತಿ ಕೇಳಕ್ ಬರಲ್ಲ. ಆ ಕಾಮಿಡಿ ಪೀಸು ಕರ್ನಾಟಕದಲ್ಲಿ ಒಂದೇ ಇರೋದು, ಅದು ನಿಮ್ಮಪ್ಪ ಮಾತ್ರ ಹುಟ್ಟಿರೋದು. ಆದ್ರೆ ನಮ್ಮಪ್ಪ ಏನಾದ್ರೂ ಕೂಡ ಅವ್ರ ಪ್ರಾಯದಲ್ಲಿ ಚಿಕ್ಕಬಳ್ಳಾಪುರದ ಕಡೆ ಹೋಗಿದ್ರೆ ನೀನ್ ಬಹಳ ಸುಂದರವಾಗಿ ಹುಟ್ಟುತ್ತಾ ಇದ್ದೆ.
ಪ್ರತಾಪ್ ಮುಳ್ಳು ಹಂದಿ ಹೇಳಿಕೆಗೆ ಪ್ರದೀಪ್ ತಿರುಗೇಟು.
ನಾನು ಪ್ರತಾಪ್ ತಿಮ್ಮನಿಗೆ ಕೇಳ್ತಾ ಇದ್ದೀನಿ, ನನ್ನ ತಾಯಿಯಾದ ಮಂಜುಳಾರವರಿಗೆ ನೀನು ಕ್ಷಮೆ ಕೇಳಬೇಕು. ನನ್ನ ತಾಯಿಗೆ ನೀನು ಅವಮಾನ ಮಾಡಿದ್ದೀಯ.
ನೀನೇನು ತ್ರಿಪುರ ಸುಂದರನ ಏನು?
ನೀನ್ ತ್ರಿಪುರ ಸುಂದರನ ಏನು? ಹಾ, ನಿಮ್ ತಂದೆ ತಾಯಿ ಒಳ್ಳೆಯವ್ರ ಗುರು, ಅವ್ರು ಮಾಡಿದ್ದೊಂದೇ ತಪ್ಪು ನಿನಗೆ ಜನ್ಮ ಕೊಟ್ಟಿದ್ದು. ನಿಮ್ ತಂದೆ ತಾಯಿ ಒಳ್ಳೆಯವರು ಪ್ರತಾಪ, ಬಟ್ ನಿನಗೆ ಜನ್ಮ ಕೊಟ್ಟಿದ್ದೆ ಅವ್ರು ಮಾಡಿದ ಮಿಸ್ಟೇಕ್. ಪಾಪ ಅವ್ರ ಕೆಟ್ಟ ಹೆಸರು.
ನೀನು ನಿಲ್ಲಿಸುವವರೆಗೂ ನಾನು ನಿಲ್ಲಿಸಲ್ಲ.
ನಾನು ಹೇಳೋದಿಷ್ಟೇ, ಪದಗಳ ಕಂಟ್ರೋಲಲ್ಲಿ ಇಟ್ಕೊಂಡ್ರೆ ಸರಿ. ನೀನ್ ನಾಳೆ ಪ್ರೆಸ್ ಮೀಟ್ ಮಾಡ್ತೀಯ ಮಾಡು ಮಗನೇ, ನಾಳೆ ಸಂಜೆ ನಾನು ಕರಿತೀನಿ ಪ್ರೆಸ್ ಮೀಟ್. ನೀನ್ ನಿಲ್ಸೋರ್ಗು ನಾನು ನಿಲ್ಸಲ್ಲ. ನಾಳೆ ಬೆಳಗ್ಗೆ ನೀನ್ ಕರಿ, 12 ಗಂಟೆಗೆ ನಾನು ಕರಿತೀನಿ. ನಾಳೆ ಬೆಳಗ್ಗೆ ನೀನ್ ಕರಿ, ನಾಳೆ ಸಂಜೆ ನಾನು ಕರಿತೀನಿ. ಇಂಗ್ಲಿಷ್ ಮೀಡಿಯಂ ಓದ್ಕೊಂಡ್ ಬಂದಿರೋ ನಿನಗೆ ಅಷ್ಟು ಗಾಂಚಲಿ ಇದ್ರೆ, ಕನ್ನಡ ಮೀಡಿಯಂ ಅಲ್ಲಿ ಓದಿರೋರು ನಮಗ್ ಧೈರ್ಯ ಇರುತ್ತೆ. Control your tongue.
ಇವರಿಬ್ಬರ ಕಿತ್ತಾಟ ರಾಜ್ಯದ ಜನರಿಗೆ ಒಂದು ರೀತಿಯಲ್ಲಿ ಮನರಂಜನೆಯಾಗಿದ್ದು ಅದ್ಯಾವ ಹಂತಕ್ಕೆ ಹೋಗಿ ತಲುಪುತ್ತೋ ದೇವರೇ ಬಲ್ಲ. Political bureau, Republic Kannada.
Pradeep Eshwar ಹಾಗೂ pratap simha ನಡುವೆ ವಾಗ್ಯುದ್ಧ ಬಹಳ ಜೋರಾಗಿದೆ. ಪರಸ್ಪರ ಇಬ್ಬರೂ ನಾಯಕರು ಕೂಡ ಟೀಕೆಗಿಳಿದಿದ್ದಾರೆ. ಏಟಿಗೆ ತಿರುಗೇಟು ಅಂತ ಕಿತ್ತಾಡ್ಕೊಳ್ತಿದ್ದಾರೆ. ಇದೀಗ ಇವರಿಬ್ಬರ ನಡುವಿನ ಟಾಕ್ ಫೈಟ್ ಮತ್ತೊಂದು ಹಂತವನ್ನ ತಲುಪಿದೆ.
Pradeep Eshwar
Pratap ಸಿಂಹನಿಗೆ
ನಮ್ಮಪ್ಪ ಏನಾದ್ರೂ ಕೂಡ ಅವ್ರ ಪ್ರಾಯದಲ್ಲಿ ಚಿಕ್ಕಬಳ್ಳಾಪುರದ ಕಡೆ ಹೋಗಿದ್ರೆ ನೀನ್ ಬಹಳ ಸುಂದರವಾಗಿ ಹುಟ್ಟುತ್ತಾ ಇದ್ದೆ.
ನಿಮ್ ತಂದೆ ತಾಯಿ ಒಳ್ಳೆಯವ್ರ ಗುರು, ಅವ್ರು ಮಾಡಿದ ಒಂದೇ ತಪ್ಪು ನಿನಗೆ ಜನ್ಮ ಕೊಟ್ಟಿತ್ತು.
ಏಟಿಗೆ ತಿರುಗೇಟು, ಒಂದೊಂದು ಮಾತಲ್ಲೂ ಟೀಕೆ ನಿಂದನೆ. ಇದು ಕರ್ನಾಟಕದ ಇಬ್ಬರು ಯುವ ನಾಯಕರ ಬಾಯಲ್ಲಿ ಕೇಳಿ ಬರ್ತಿರೋ ನುಡಿ ಮುತ್ತುಗಳು. ಅದ್ಯಾಕೋ pratap simha ಹಾಗೂ pradeep eshwar ಜಗಳ ನಿಲ್ಲುತ್ತಲೇ ಇಲ್ಲ. ಇದೀಗ ಮತ್ತೊಂದು ಹಂತಕ್ಕೆ ತಲುಪಿ ವೈಯಕ್ತಿಕ ನಿಂದನೆಗೆ ಇಳಿದಿದ್ದಾರೆ. pratap simha, ನಮ್ಮ ತಾಯಿಗೆ ಕ್ಷಮೆ ಕೇಳು.
ಕರ್ನಾಟಕದ ಏಕೈಕ ಕಾಮಿಡಿ ಪೀಸು ನಿಮ್ಮಪ್ಪಂಗ್ ಮಾತ್ರ ಹುಟ್ಟಿರೋದಪ್ಪ, ಇನ್ಯಾರು ವಾರಸುದಾರ ಅದಕ್ಕೆ ಬರಲ್ಲ, ಆಸ್ತಿ ಕೇಳಕ್ ಬರಲ್ಲ. ಆ ಕಾಮಿಡಿ ಪೀಸು ಕರ್ನಾಟಕದಲ್ಲಿ ಒಂದೇ ಇರೋದು, ಅದು ನಿಮ್ಮಪ್ಪ ಮಾತ್ರ ಹುಟ್ಟಿರೋದು. ಆದ್ರೆ ನಮ್ಮಪ್ಪ ಏನಾದ್ರೂ ಕೂಡ ಅವ್ರ ಪ್ರಾಯದಲ್ಲಿ ಚಿಕ್ಕಬಳ್ಳಾಪುರದ ಕಡೆ ಹೋಗಿದ್ರೆ ನೀನ್ ಬಹಳ ಸುಂದರವಾಗಿ ಹುಟ್ಟುತ್ತಾ ಇದ್ದೆ.
ಪ್ರತಾಪ್ ಮುಳ್ಳು ಹಂದಿ ಹೇಳಿಕೆಗೆ ಪ್ರದೀಪ್ ತಿರುಗೇಟು.
ನಾನು ಪ್ರತಾಪ್ ತಿಮ್ಮನಿಗೆ ಕೇಳ್ತಾ ಇದ್ದೀನಿ, ನನ್ನ ತಾಯಿಯಾದ ಮಂಜುಳಾರವರಿಗೆ ನೀನು ಕ್ಷಮೆ ಕೇಳಬೇಕು. ನನ್ನ ತಾಯಿಗೆ ನೀನು ಅವಮಾನ ಮಾಡಿ.
ನೀನೇನು ತ್ರಿಪುರ ಸುಂದರನಾ ಏನು?
ನೀನ್ ತ್ರಿಪುರ ಸುಂದರನ ಏನು? ನಿಮ್ ತಂದೆ ತಾಯಿ ಒಳ್ಳೆಯವ್ರ ಗುರು, ಅವ್ರು ಮಾಡಿದ ಒಂದೇ ತಪ್ಪು ನಿನಗೆ ಜನ್ಮ ಕೊಟ್ಟಿದ್ದು. ನಿಮ್ ತಂದೆ ತಾಯಿ ಒಳ್ಳೆಯವರು ಪ್ರತಾಪ, ಬಟ್ ನಿನಗೆ ಜನ್ಮ ಕೊಟ್ಟಿದ್ದೆ ಅವ್ರು ಮಾಡಿದ ಮಿಸ್ಟೇಕ್. ಪಾಪ ಅವ್ರ ಕೆಟ್ಟ ಹೆಸರು ತಕ್ಕ.
ನೀನು ನಿಲ್ಲಿಸುವವರೆಗೂ ನಾನು ನಿಲ್ಲಿಸಲ್ಲ.
ನಾನು ಹೇಳೋದಿಷ್ಟೇ, ಪದಗಳ ಕಂಟ್ರೋಲಲ್ಲಿ ಇಟ್ಕೊಂಡ್ರೆ ಸರಿ. ನೀನ್ ನಾಳೆ ಪ್ರೆಸ್ ಮೀಟ್ ಮಾಡ್ತೀಯ ಮಾಡು ಮಗನೇ, ನಾಳೆ ಸಂಜೆ ನಾನು ಕರಿತೀನಿ ಪ್ರೆಸ್ ಮೀಟ್. ನೀನ್ ನಿಲ್ಸೋರ್ಗು ನಾನು ನಿಲ್ಸಲ್ಲ. ನಾಳೆ ಬೆಳಗ್ಗೆ ನೀನ್ ಕರಿ, 12 ಗಂಟೆಗೆ ನಾನು ಕರಿತೀನಿ. ನಾಳೆ ಬೆಳಗ್ಗೆ ನೀನ್ ಕರಿ, ನಾಳೆ ಸಂಜೆ ನಾನು ಕರಿತೀನಿ. ಇಂಗ್ಲಿಷ್ ಮೀಡಿಯಂ ಓದ್ಕೊಂಡ್ ಬಂದಿರೋ ನಿನಗೆ ಅಷ್ಟು ಗಾಂಚಲಿ ಇದ್ರೆ ಕನ್ನಡ ಮೀಡಿಯಂ ಅಲ್ಲಿ ಓದಿರೋರು ನಮಗ್ ಧೈರ್ಯ ಇರುತ್ತೆ. Control your tongue.
ಇವರಿಬ್ಬರ ಕಿತ್ತಾಟ ರಾಜ್ಯದ ಜನರಿಗೆ ಒಂದು ರೀತಿಯಲ್ಲಿ ಮನರಂಜನೆಯಾಗಿದ್ದು ಅದ್ಯಾವ ಹಂತಕ್ಕೆ ಹೋಗಿ ತಲುಪುತ್ತೋ ದೇವರೇ ಬಲ್ಲ. Political bureau, Republic Kannada.
Pradeep Eshwar ಹಾಗೂ pratap simha ನಡುವೆ ವಾಗ್ಯುದ್ಧ ಬಹಳ ಜೋರಾಗಿದೆ. ಪರಸ್ಪರ ಇಬ್ಬರೂ ನಾಯಕರು ಕೂಡ ಟೀಕೆಗಿಳಿದಿದ್ದಾರೆ. ಏಟಿಗೆ ತಿರುಗೇಟು ಅಂತ ಕಿತ್ತಾಡ್ಕೊಳ್ತಿದ್ದಾರೆ. ಇದೀಗ ಇವರಿಬ್ಬರ ನಡುವಿನ ಟಾಕ್ ಫೈಟ್ ಮತ್ತೊಂದು ಹಂತವನ್ನ ತಲುಪಿದೆ.
Pradeep Eshwar
Pratap ಸಿಂಹನಿಗೆ
ನಮ್ಮಪ್ಪ ಏನಾದ್ರೂ ಕೂಡ ಅವ್ರ ಪ್ರಾಯದಲ್ಲಿ ಚಿಕ್ಕಬಳ್ಳಾಪುರದ ಕಡೆ ಹೋಗಿದ್ರೆ ನೀನ್ ಬಹಳ ಸುಂದರವಾಗಿ ಹುಟ್ಟುತ್ತಾ ಇದ್ದೆ.
ನಿಮ್ ತಂದೆ ತಾಯಿ ಒಳ್ಳೆಯವ್ರ ಗುರು, ಅವ್ರು ಮಾಡಿದ್ದೊಂದೇ ತಪ್ಪು ನಿನಗೆ ಜನ್ಮ ಕೊಟ್ಟಿದ್ದು.
ಏಟಿಗೆ ತಿರುಗೇಟು, ಒಂದೊಂದು ಮಾತಲ್ಲೂ ಟೀಕೆ ನಿಂದನೆ. ಇದು ಕರ್ನಾಟಕದ ಇಬ್ಬರು ಯುವ ನಾಯಕರ ಬಾಯಲ್ಲಿ ಕೇಳಿ ಬರ್ತಿರೋ ನುಡಿ ಮುತ್ತುಗಳು. ಅದ್ಯಾಕೋ pratap simha ಹಾಗೂ pradeep eshwar ಜಗಳ ನಿಲ್ಲುತ್ತಲೇ ಇಲ್ಲ. ಇದೀಗ ಮತ್ತೊಂದು ಹಂತಕ್ಕೆ ತಲುಪಿ ವೈಯಕ್ತಿಕ ನಿಂದನೆಗೆ ಇಳಿದಿದ್ದಾರೆ. pratap simha ನಮ್ಮ ತಾಯಿಗೆ ಕ್ಷಮೆ ಕೇಳು.
ಕರ್ನಾಟಕದ ಏಕೈಕ ಕಾಮಿಡಿ ಪೀಸು ನಿಮ್ಮಪ್ಪಂಗ್ ಮಾತ್ರ ಹುಟ್ಟಿರೋದಪ್ಪ, ಇನ್ಯಾರು ವಾರಸುದಾರ ಅದಕ್ಕೆ ಬರಲ್ಲ, ಆಸ್ತಿ ಕೇಳಕ್ ಬರಲ್ಲ. ಆ ಕಾಮಿಡಿ ಪೀಸು ಕರ್ನಾಟಕದಲ್ಲಿ ಒಂದೇ ಇರೋದು, ಅದು ನಿಮ್ಮಪ್ಪ ಮಾತ್ರ ಹುಟ್ಟಿರೋದು. ಆದ್ರೆ ನಮ್ಮಪ್ಪ ಏನಾದ್ರೂ ಕೂಡ ಅವ್ರ ಪ್ರಾಯದಲ್ಲಿ ಚಿಕ್ಕಬಳ್ಳಾಪುರದ ಕಡೆ ಹೋಗಿದ್ರೆ ನೀನ್ ಬಹಳ ಸುಂದರವಾಗಿ ಹುಟ್ಟುತ್ತಾ ಇದ್ದೆ.
ಪ್ರತಾಪ್ ಮುಳ್ಳು ಹಂದಿ ಹೇಳಿಕೆಗೆ ಪ್ರದೀಪ್ ತಿರುಗೇಟು.
ನಾನು ಪ್ರತಾಪ್ ತಿಮ್ಮನಿಗೆ ಕೇಳ್ತಾ ಇದ್ದೀನಿ, ನನ್ನ ತಾಯಿಯಾದ ಮಂಜುಳಾರವರಿಗೆ ನೀನು ಕ್ಷಮೆ ಕೇಳಬೇಕು. ನನ್ನ ತಾಯಿಗೆ ನೀನು ಅವಮಾನ ಮಾಡಿ.
ನೀನೇನು ತ್ರಿಪುರ ಸುಂದರನಾ ಏನು?
ನೀನ್ ತ್ರಿಪುರ ಸುಂದರನಾ ಏನು? ನಿಮ್ ತಂದೆ ತಾಯಿ ಒಳ್ಳೆಯವ್ರ ಗುರು, ಅವ್ರು ಮಾಡಿದ್ದೊಂದೇ ತಪ್ಪು ನಿನಗೆ ಜನ್ಮ ಕೊಟ್ಟಿದ್ದು. ನಿಮ್ ತಂದೆ ತಾಯಿ ಒಳ್ಳೆಯವರು ಪ್ರತಾಪ, ಬಟ್ ನಿನಗೆ ಜನ್ಮ ಕೊಟ್ಟಿದ್ದೆ ಅವ್ರು ಮಾಡಿದ ಮಿಸ್ಟೇಕ್. ಪಾಪ ಅವ್ರ ಕೆಟ್ಟ ಹೆಸರು.
ನೀನು ನಿಲ್ಲಿಸುವವರೆಗೂ ನಾನು ನಿಲ್ಲಿಸಲ್ಲ.
ನಾನು ಹೇಳೋದು ಇಷ್ಟೇ, ಪದಗಳ ಕಂಟ್ರೋಲಲ್ಲಿ ಇಟ್ಕೊಂಡ್ರೆ ಸರಿ. ನೀನ್ ನಾಳೆ ಪ್ರೆಸ್ ಮೀಟ್ ಮಾಡ್ತೀಯ ಮಾಡು ಮಗನೇ, ನಾಳೆ ಸಂಜೆ ನಾನು ಕರಿತೀನಿ ಪ್ರೆಸ್ ಮೀಟ್. ನೀನ್ ನಿಲ್ಸೋರ್ಗು ನಾನು ನಿಲ್ಸಲ್ಲ. ನಾಳೆ ಬೆಳಗ್ಗೆ ನೀನ್ ಕರಿ, 12 ಗಂಟೆಗೆ ನಾನು ಕರಿತೀನಿ. ನಾಳೆ ಬೆಳಗ್ಗೆ ನೀನ್ ಕರಿ, ನಾಳೆ ಸಂಜೆ ನಾನು ಕರಿತೀನಿ. ಇಂಗ್ಲಿಷ್ ಮೀಡಿಯಂ ಓದ್ಕೊಂಡ್ ಬಂದಿರೋ ನಿನಗೆ ಅಷ್ಟು ಗಾಂಚಲಿ ಇದ್ರೆ, ಕನ್ನಡ ಮೀಡಿಯಂ ಅಲ್ಲಿ ಓದಿರೋರು ನಮಗ್ ಧೈರ್ಯ ಇರುತ್ತೆ. Control your tongue.
ಇವರಿಬ್ಬರ ಕಿತ್ತಾಟ ರಾಜ್ಯದ ಜನರಿಗೆ ಒಂದು ರೀತಿಯಲ್ಲಿ ಮನರಂಜನೆಯಾಗಿದ್ದು ಅದ್ಯಾವ ಹಂತಕ್ಕೆ ಹೋಗಿ ತಲುಪುತ್ತೋ ದೇವರೇ ಬಲ್ಲ. Political bureau, Republic Kannada.